ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಇವತ್ತು ನಿಮಗೆ ತೋರ್ಸೋಕೆ ಹೊರಟಿರೋ ವಿಡಿಯೋ ಏನಪ್ಪ ಅಂದರೆ, ನವೋದಯಗೆ ನನ್ನ ಮಗನಿಗೆ ಹೇಗೆ ಸೆಲೆಕ್ಷನ್ ಆಯಿತು ಅಂತ ಎಲ್ಲರೂ ಕೇಳ್ತಾಯಿದ್ರು. ಮೇಡಮ್ ಏನು ಮಾಡಿದ್ರಿ, ಮನೇಲಿ ಹೇಗೆ ಪ್ರಿಪೇರ್ ಮಾಡಿದ್ರಿ ಅಂತ. ಸೊ ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿನವೇ ಆಗೋಯ್ತು. ಸೊ ಹಂಗಾಗ್ಬಿಟ್ಟು ಈಗ ವೀಡಿಯೋ ಮಾಡೋಣ ಅಂತ ತೆಗ್ದುಬಿಟ್ಟಿದ್ದೀನಿ ಎಲ್ಲನೂ. ನೋಡ್ತಾ ಇದ್ದೀರಲ್ಲ, ಈ ಬುಕ್ಸ್ ಎಲ್ಲ ನವೋದಯಕ್ಕೆ ಪ್ರಿಪೇರ್ ಆಗಿರೋ ಬುಕ್ಸ್ಗಳು. ಸೊ ಫಸ್ಟ್ ನಾನು ಬಂದು ಈ ಬುಕ್ಸ್ನ, ಹಳೆ ಬುಕ್ಸ್ ಇದು. ಸೊ ಯಾರೋ ಅವ್ರ ಫ್ರೆಂಡ್, ನನ್ನ ಮಗನ ಫ್ರೆಂಡ್ ಅವ್ರ ಹತ್ರ ಇಸ್ಕೊಂಡಿದ್ದೆ ಫಸ್ಟು. ಒಂದು ಸತಿ ಟಿಕ್ ಮಾಡ್ಸೋಣ ಇದನ್ನೆಲ್ಲ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಫುಲ್ಲು ಅದೇನೇ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟಿದೆಯೋ ಅದೆಲ್ಲ ಇದೆ. ಬಟ್ ನಾನು ಮತ್ತೆ ಟ್ಯೂಷನ್ ಕಳ್ಸಿದ್ಮೇಲೆ ಅದೇ ಥರದ್ದೇ ಕೊಟ್ಟರು. ಯಾಕೆ ಕೊಟ್ಟರು ಮತ್ತು ಯಾಕೆ ತೊಗೊಂಡ್ರಿ ಮೇಡಮ್, ಇದೆಯಲ್ಲ ನಿಮ್ಮ ಹತ್ರ ಅಂತ ಕೇಳ್ಬೋದು. ಬಟ್ ಯಾಕೆ ಅಂದರೆ ಇದರಲ್ಲಿ ಆಲ್ರೆಡಿ ಆ ಹುಡುಗಿ ಎಲ್ಲ ಟಿಕ್ ಹಾಕ್ಬಿಟ್ಟಿದ್ಲು. ಸೊ ಹಂಗಾಗ್ಬಿಟ್ಟು, ಸಾರಿ, ಇದು ಹಳೆ ಬುಕ್ಕು ಇರಿ, ಹಾಂ ಇದು ಹಳೆ ಬುಕ್ಕು ನೋಡ್ತಾ ಇರೋದಿರಲ್ಲ, ಇದೆಲ್ಲ ಹುಡುಗಿ ಟಿಕ್ ಹಾಕ್ಬಿಟ್ಟಿದ್ರು ಮೊದಲೇನೆ. ಸೊ ಹಂಗಾಗ್ಬಿಟ್ಟು ಮತ್ತೆ ಅದನ್ನು ನೋಡ್ಕೊಂಡೆ ಕಾಪಿ ಹೊಡಿತಾರಂತೆ ಸರ್ ಮತ್ತೆ ಹೊಸದು ಕೊಟ್ಟು ಕಳ್ಸಿದ್ರು. ಇದು ತೊಗೊಂಡು ಸರ್ ಏನು ಹೇಳಿದಾರೋ ಅದನ್ನು ಮಾತ್ರ ಟಿಕ್ ಮಾಡ್ಕೊಂಬನ್ನಿ ಅಂತ. ಸೊ ಇದು ನೋಡ್ತಾ ಇರ್ಬೋದು, ಇದು ಒಳೆ ಇದು ಹೊಸ ಬುಕ್ಕು ನೋಡಿರಿ, ಎಲ್ಲ ಟಿಕ್ ಮಾಡ್ಕೊಂಬರೋದು ಒಂದು ಕಡೆಯಿಂದ ನಾವೇನೇನೆ ಹೇಗಿದೆ ಪಿಕ್ಚರ್ಸು ಅಂತ ಅಂದ್ಬಿಟ್ಟು ಇಮ್ಯಾಜಿನ್ ನೋಡಿಕೊಂಡು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೊಟ್ಟಿರ್ತಾರಲ್ವಾ, ಸೊ ಇದು ಕೊಟ್ಟಿರ್ತಾರೆ ಮ್ಯಾಚ್ ಮಾಡಿ ಅವರೇನೇನೆ ಆನ್ಸರ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಫಸ್ಟು ಇದರೊಳಗಡೆ ಯಾವ್ದು ಕರೆಕ್ಟು ಅಂತ. ಸೊ ಅದನ್ನು ನೋಡಿಬಿಟ್ಟು ನಾವು ಅದನ್ನು ಟಿಕ್ ಮಾಡಿಸ್ತಾ ಬರಬೇಕು ಮಕ್ಕಳಿಗೆ. ಆವಾಗ ಮಕ್ಕಳಿಗೆ ಒಂದು ಐಡಿಯಾ ಬರುತ್ತೆ ಹೇಗಿರುತ್ತೆ ಕ್ವಶನ್ ಪೇಪರ್ಸು ಮತ್ತು ಹೇಗೆ ಕೊಡ್ತಾರೆ ಕ್ವಶನ್ಸು ಅನ್ನೋದೆಲ್ಲನೂ. ಸೊ ಹಂಗಾಗಿ ನಾನು ಈ ಎರಡು ಬುಕ್ನು ರೆಫರ್ ಮಾಡೋಕ್ಕೆ ಅಂತಲೇ ಇಸ್ಕೊಂಡಿದ್ದು. ಇದೆಲ್ಲ ಮ್ಯಾಥ್ಸ್ ಬರುತ್ತೆ ಸೆಂಟ್ರಲ್ಲಿ, ಇದೆಲ್ಲ ಪಿಕ್ಚರ್ಸಿಂದು. ಅದಾದಮೇಲೆ ಇಲ್ಲಿಂದ ಮ್ಯಾಥ್ಸ್ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮ್ಯಾಥ್ಸ್. ಇರಿ ಒಂದು ನಿಮಿಷ, ಇದು ಆಲ್ರೆಡಿ ಸಿ ಸೊ ನೋಡಿರಿ, ಇಲ್ಲಿಂದ ಅರ್ಥಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಇದು ಮ್ಯಾಥ್ಸ್ ಸಬ್ಜೆಕ್ಟ್ಸು, ಇದರಲ್ಲಿರೋ ಎಲ್ಲ ಪ್ರಾಬ್ಲಮ್ಸೇನೆ. ಸೊ ಒಂದು ಸ್ವಲ್ಪ ಆದಮೇಲೆ ಮತ್ತೆ ಥರ್ಡ್ ಚಾಪ್ಟರಲ್ಲಿ ಬಂದು ಲ್ಯಾಂಗ್ವೇಜ್ ಇರುತ್ತೆ. ನೀವು ನೋಡ್ಬೋದು, ಇದೆಲ್ಲ ಪ್ಯಾಸೇಜು ನೋಡಿ, ಇಲ್ಲಿಂದ ಪ್ಯಾಸೇಜು ಪ್ಯಾಸೇಜ್ ಓದ್ಕೊಂಡು ಪ್ಯಾಸೇಜಲ್ಲಿ ಕೊಟ್ಟಿರೋ ಆನ್ಸರಿಗೆ ಟಿಕ್ ಮಾಡೋದು. ಇದೆಲ್ಲನೂ ಪ್ಯಾಸೇಜ್ ಇಲ್ಲೇ ಇರುತ್ತೆ, ಇದೇ ಓದ್ಕೊಂಬಿಟ್ಟು ಇಲ್ಲಿ ಆನ್ಸರ್ಗೆ ಟಿಕ್ ಮಾಡೋದು. ಇದ್ರೊಳಗಡೆ ಕ್ವಶನ್ನು ಅಲ್ಲೇ ಇರೋ ಆನ್ಸರು ಇಲ್ಲೇ ಇರುತ್ತೆ. ಒಂದು ಪ್ಯಾಸೇಜ್ ಓದ್ಕೊಂಡು ಅದರಲ್ಲೇ ಇರೋ ಕ್ವಶನ್ಸ್ನ ಆಯ್ಕೆ ಮಾಡಿ ಕೊಟ್ಟಿರ್ತಾರೆ, ಅಲ್ಲಿ ಆನ್ಸರು ಕೊಟ್ಟಿರ್ತಾರೆ. ಆ ಫೋರಲ್ಲಿ ಯಾವುದು ಅಂತ ಅಂದ್ಬಿಟ್ಟು ಟಿಕ್ ಮಾಡೋದಷ್ಟೇ ಮಕ್ಕಳು. ಸೊ ಹಂಗಾಗಿ ನಾನು ಇವೆರಡೂ ರೆಫರ್ ಮಾಡಿದೆ. ಅದ್ರ ಜೊತೆಯಲ್ಲಿ ನಾನೊಂದು ಆನ್ಲೈನ್ ಬುಕ್ ತರಿಸ್ಕೊಂಡಿದ್ದೆ ಇದು, ಆಯಿತಾ. ನವೋದಯದಂದು ನೋಡಿ, ಜವಾಹರ್ಲಾಲ್ ನವೋದಯ ವಿದ್ಯಾಲಯದ್ದು ಟೂ ತೌಸಂಡ್ ಟ್ವೆಂಟಿ ಫೈದು ಕ್ಲಾಸ್ ಸಿಕ್ಸ್ತು ಫೋರ್ತ್, ಇದು ಸಿಕ್ಸ್ ಸ್ಟ್ಯಾಂಡರ್ಡ್ ಅವರಿಗೆ, ಮತ್ತು ಏಯ್ತು ನೈನ್ತ್ ಅವ್ರಿಗೆ ಬೇರೆ ಬರುತ್ತೆ, ಅವರಿಗೆ ಬೇರೆ ಎಕ್ಸಾಮ್ಸ್ ಇರುತ್ತಲ್ಲ, ಅವರಿಗೂ ಬೇರೆ ಇದು ಬರುತ್ತೆ. ನಾನು ಇದು ಮಾತ್ರ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಇದು ಒಂದು ಫೋರ್ ಸಿಕ್ಸ್ಟಿ ಇದೆ. ಸೊ ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಇದರಿಂದನೂ ತುಂಬ ಯೂಸ್ ಆಯಿತು. ಯಾಕಂದರೆ ಪದೇ ಪದೇ ನನಗೆ ರೆಫರ್ ಮಾಡೋಕ್ಕೆ ಮತ್ತು ಅವನಿಗೆ ಗೊತ್ತಿಲ್ಲದಾಗೆಲ್ಲನೂ ಮತ್ತೆ ಟಿಕ್ ಹಾಕ್ಸೋದಕ್ಕೆ ಅವನಿಗೆಲ್ಲನೂ ಒಂದು ಐಡಿಯಾ ಬರಬೇಕಲ್ವ, ಅವನು ಎಷ್ಟು ತಗೊತಾನೆ ಅನ್ನೋದು ನನಗೊಂದು ಐಡಿಯಾ ಬರುತ್ತೆ ಅನ್ನೋ ರೀಸನಿಗೆ ಮನೇಲಿ ಫ್ರೀಯಾಗಿದ್ದಾಗೆಲ್ಲ ಇದು ವರ್ಕ್ ಮಾಡಿಸ್ತಿದ್ದೆ. ಇದೆಲ್ಲನೂ ಸ್ಕೂಲಲ್ಲಿ ಟ್ಯೂಷನಲ್ಲಿ ಮಾತ್ರ ಮಾಡಿಸೋರು. ಅದ್ರ ಜೊತೆಲಿ ಏನಪ್ಪ ಮಾಡ್ತಾಯಿದ್ರು ಮತ್ತೆ ಅಂತಂದರೆ, ನೀವೇನು ನೋಡ್ತಾ ನಾನು ಲಾಸ್ಟ್ ಲಾಸ್ಟಿಗೆ ಏನು ಮಾಡ್ತಾಯಿದ್ದೆ ಅಂದರೆ, ಇಲ್ಲೇನು ಪಿಕ್ಚರ್ಸ್ ಕಾಣಿಸ್ತಿದೆಯಲ್ಲ, ಇರಿ ನೋಡಿ, ಇಲ್ಲಿಂದ ಒನ್ನಿಂದ ಕಾಣ್ತಾ ಇದೆಯಲ್ಲ ನೋಡಿ ನೋಡಿ ಒನ್ನಿಂದ ಏನು ಕಾಣ್ತಾ ಇದೆ, ಇದನ್ನು ಪಿಕ್ಚರ್ಸ್ ಕೊಟ್ಬಿಟ್ಟು ನಾನು ಓ ಎಮ್ ಆರ್ ಶೀಟಲ್ಲಿ ಫಿಲ್ ಮಾಡೋಕ್ಕೆ ಹೇಳ್ತಾ ಇದ್ದೆ ಸ್ಟಾರ್ಟಿಂಗಿಂದನೇ. ಯಾಕಂದರೆ ಅವರಿಗೆ ಓ ಎಮ್ ಆರ್ ಫಿಲ್ ಮಾಡೋದು ಗೊತ್ತಾಗಲಿ ಅಂತ. ಯಾಕಂದರೆ ಮಕ್ಕಳು ನೀಟಾಗಿ ಫಿಲ್ ಮಾಡಲ್ಲ, ಅರ್ಧ ಬರ್ಧ ಫಿಲ್ ಮಾಡೋದು, ಇಲ್ಲಾಂದರೆ ಫುಲ್ ರೌಂಡ್ ಮಾಡಿಬಿಟ್ಟು ಸೈಡಿಗೆಲ್ಲ ಹೋಗೋದು, ಆ ಥರ ಮಾಡಿ ಮಾಡ್ತಾರೆ ಅಂತಂದ್ಬಿಟ್ಟು ಫಾ ಸ್ಟಾರ್ಟಿಂಗಿಂದನೇ ನಾನು ಅವ್ರಿಗೆ ಪಿಕ್ಚರ್ಸ್ ಇದು ಮಾಡೋದನ್ನು ಹೇಳ್ಕೊಟ್ಟಾಗಿಂದನೇ ನಾನು ಹಂಗೇನೇ ಇದನ್ನು O M R sheets fill ಮಾಡಿಸ್ಕೊತಾ ಬರ್ತಾಯಿದ್ದೆ ಅವನಿಗೆ. ಸೊ ಹಂಗಾಗಿ ಅವನಿಗೆ ಒಂದು ಐಡಿಯಾ ಬರುತ್ತೆ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ ಮಕ್ಕಳು, ಮಕ್ಕಳು ಗೊತ್ತಿರೋದಿಲ್ಲ ಓ ಎಮ್ ಆರ್ ಹೆಂಗೆ ಫಿಲ್ ಮಾಡಬೇಕು ಅಂತ. ಸ್ವಲ್ಪ ಸ್ವಲ್ಪ ಫಿಲ್ ಮಾಡೋದು, ಇಲ್ಲಾಂದರೆ ಸೈಡಿಗೆಲ್ಲ ಹೋಗೋ ಥರ ಫಿಲ್ ಮಾಡೋದು, ಆ ಥರ ಎಲ್ಲ ಮಾಡ್ತಾಯಿರ್ತಾರಲ್ಲ, ಅದೆಲ್ಲ ಮತ್ತೆ ಮಿಸ್ಟೇಕ್ಸ್ ಆಗದೇ ಇರಲಿ ಎಕ್ಸಾಮಲ್ಲಿ ಅಂತಂದ್ಬಿಟ್ಟು ಸ್ಟಾರ್ಟಿಂಗಿಂದನೇ ಈ ಥರ ಮಾಡಿದ್ರೆ ಅವರಿಗೆ ರಾಂಗ್ ಆಗೋ ಚಾನ್ಸಸ್ ತುಂಬ ಕಮ್ಮಿ ಇರುತ್ತೆ. ಸೊ ಈ ಥರ ನಾನು ಮಾಡ್ಕೊಂಬಂದಿದ್ದು. ಅದಾದಮೇಲಿಂದ ನಾನೇನು ಮಾಡಿದೆ ಸೆಕೆಂಡ್ ಅಂತಂದರೆ ಮ್ಯಾಥ್ಸ್ ಸ್ಟಾರ್ಟ್ ಆಯಿತು. ಇದು ಯಾವಾಗ ಸ್ವಲ್ಪ ಪರವಾಗಿಲ್ಲ, ತರ್ಟಿ ಫಾರ್ಟಿಗೆ ತರ್ಟಿ ತರ್ಟಿ ಸಿಕ್ಸು ಹಂಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅಷ್ಟರಲ್ಲಿ ಸರ್ ಅವ್ರ ಟ್ಯೂಷನಲ್ಲೂ ಮ್ಯಾಥ್ಸ್ ಸ್ಟಾರ್ಟ್ ಮಾಡಿದರು. ಸೊ ಮ್ಯಾಥ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದಂಗೆ ನಾವೇನು ಮಾಡಿದ್ವಿ, ಮ್ಯಾಥ್ಸ್ ಕ್ವಶನ್ ಆನ್ಸರ್ಸ್ನ ಇದರಲ್ಲಿ ರೆಫರ್ ಮಾಡಿಸ್ತಿದ್ದೆ. ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ವರ್ಕ್ ಶೀಟ್ಸು, ಇದೆಲ್ಲ ವರ್ಕ್ಸ್ ಮಾಡಿಸಿರೋದು, ಇದು ಸರ್ ಮಾಡಿಸಿರೋದೆಲ್ಲ. ಇನ್ನೊಂದು ಬುಕ್ ಇದೆ, ಅದು ಕಳೆದೋಗ್ಬಿಟ್ಟಿದೆ. ಇದೆಲ್ಲ ನಾನು ವರ್ಕ್ ಮಾಡಿಸಿರೋದು. ಇದರಲ್ಲಿ ಕ್ವಶನ್ ಕೊಟ್ಟು ಇದ್ರಲ್ಲಿ ಕ್ವಶನ್ ಇರೋದನ್ನು ಇದರಲ್ಲಿ ಆನ್ಸರ್ ಮಾಡು ಅಂತ ಎಕ್ಸ್ಟ್ರಾ ಕೊಟ್ಟಿರೋದು ಪೇಜಸ್ ಇದೆಲ್ಲನೂ ನೀವು ನೋಡ್ತಾ ಇರ್ಬೋದು. ಕಂಪ್ಯೂಟ್ರ್ ಶೀಟ್ಸ್ ಇವೆಲ್ಲನೂ ತೊಗೊಂಬಂದು ಬುಕ್ಲೆಟ್ ಥರ ಮಾಡಿಸ್ಬಿಟ್ಟು, ಯಾಕಂದರೆ ವರ್ಕ್ ಮಾಡೋಕ್ಕೆ ಇದು ಚೆನ್ನಾಗಿರುತ್ತೆ. ಸೊ ಹಂಗಾಗ್ಬಿಟ್ಟು ಇದನ್ನು ನಾನು ಇದು ಆ್ಯಕ್ಚುಲಿ ಫಸ್ಟ್ ಒಂದು ಕಳೆದೋಗ್ಬಿಟ್ಟಿದೆ, ನೋಡ್ಬೋದು. ಇದರಲ್ಲಿ ಇನ್ನೂ ಎಷ್ಟೊಂದು ಹಳೆ ಇದೆ ಅಂತ. ಇದು ಸೆಕೆಂಡು, ಅದು ಆಗೋದ್ಮೇಲೆ ಇದು ತೊಗೊಂಡಿದ್ದು. ಸೊ ಹಂಗಾಗಿ ಮ್ಯಾಥ್ಸ್ ಎಲ್ಲ ಮಾಡ್ಸೋಕ್ಕೆ ಚೆನ್ನಾಗಿರುತ್ತೆ ಇದು. ತುಂಬ ಹಾಳೆಗಳಿರುತ್ತೆ, ಚಿಕ್ಕ ಚಿಕ್ಕ ಬುಕ್ಸ್ ಆದರೆ ಮತ್ತೆ ಮತ್ತೆ ಕಳೆದೋಗ್ತಾ ಇರುತ್ತೆ, ಮತ್ತೆ ಅದನ್ನೆಲ್ಲ ಹುಡ್ಕೋಕ್ಕಾಗಲ್ಲ ಮಕ್ಕಳಿಗೆ, ಎಲ್ಲಂದ್ರಲ್ಲೇ ಹಾಕ್ಬಿಡ್ತಾರೆ. ಅದಕ್ಕೆ ಒಂದೇ ಸರಿ ದೊಡ್ಡ ದೊಡ್ಡದು ಕೊಡಿಸ್ಬಿಟ್ರೆ ಅದು ಚೆನ್ನಾಗೂ ಇರುತ್ತೆ, ತುಂಬ ದಿನವೂ ಇರುತ್ತೆ. ಮತ್ತು ಅದರೊಳಗಡೆ ಎಲ್ಲನೂ ಪ್ರಾಬ್ಲಮ್ಸ್ ಇರೋದ್ರಿಂದ ಪದೇ ಪದೇ ನೋಡ್ಕೊಬೋದು ಅನ್ನೋ ಇದಕ್ಕೋಸ್ಕರ ಇದನ್ನು ಮಾಡಿಸಿದ್ದು. ಅದಾದಮೇಲೆ ನಾನು ನೆಕ್ಸ್ಟ್ ಇನ್ನೇನು ಎಕ್ಸಾಮ್ ಇನ್ನೊಂದು ಟೂ ತ್ರೀ ಮಂತ್ ಇದೆ ಅಂತಂದಾಗ ನಾವು ಇದನ್ನು ಬುಕ್ಲೆಟ್ಸ್ ಮಾಡಿಸ್ಕೊಂಡಿದ್ದು. ಇದು ಕ್ವಶನ್ ಬ್ಯಾಂಕ್, ಕ್ವಶನ್ ಬ್ಯಾಂಕ್ ಮಾಡಿಸ್ಕೊಂಡ್ವಿ ಆ್ಯಕ್ಚುಲಾಗಿ. ಯಾಕೆ ಕ್ವಶನ್ ಬ್ಯಾಂಕ್ ಮಾಡಿಸಿದ್ವಿ ಅಂದರೆ ನೋಡಿ, ನಮ್ಮ ಟೋಟಲಾಗಿ ಅವನಿಗೆ ನೋಡ್ತಾ ಇರೋದು ಸೆಟ್ ಒನ್, ಇದು ಸೆಟ್ ಒನ್ನಿಂದ ಇಲ್ಲಿಂದನೇ ಎಲ್ಲ ಮಾಡಿಸ್ಕೊಂಬಂದಿರೋದು. ಇದು total fifty question question papers ಇರೋದು ಇದರೊಳಗಡೆ, ಇದು ಸೇರಿಬಿಟ್ಟು ನೋಡಿ ನೀವೇನು ನೋಡ್ತಿದ್ದೀರಾ ಇದು ನೋಡಿ, ಟ್ವೆಂಟಿ ಸಿಕ್ಸಿಂದ ಇದು ನೋಡ್ತಾ ಇದ್ದೀರಲ್ಲ, ಇದು ನೋಡಿ ಫಾರ್ಟಿ ಸಿಕ್ಸು ಟೋಟಲ್. ನಾನು ಕ್ವಶನ್ ಟೋಟಲ್ ಫಿಫ್ಟಿ ಕ್ವಶನ್ಸ್ ಇದರಲ್ಲಿ ರೆಫರ್ ಮಾಡಿಸಿರೋದು ಅವನಿಗೆ ಕ್ವಶನ್ ಪೇಪರ್ಸ್ನ. ಯಾಕೆ ಕ್ವಶನ್ ಪೇಪರ್ ರೆಫರ್ ಮಾಡಿಸಿದ್ದು, ಇಷ್ಟೊಂದು ಫಿಫ್ಟಿ ಕ್ವಶನ್ ಪೇಪರ್ ಬೇಕಾ ರೆಫರ್ ಮಾಡ್ಸೋಕ್ಕೆ ಅಂತ ಕೇಳ್ಬೋದು. ಬಟ್ ಏನಕ್ಕೆ ರೆಫರ್ ಮಾಡಿಸಿದ್ವಪ್ಪ ಅಂತಂದರೆ ನೋಡ್ಬೋದು ನೀವು, ಇದು ಕ್ವಶನ್ ಇದನ್ನು ಈ ಥರ ಕೊಟ್ಟು ಇದು ಎಕ್ಸಾಮಲ್ಲಿ ಹೇಗಿರುತ್ತೋ ಇದು ಎಕ್ಸ್ ಇದು original O M R O M R sheet ಈ ಥರ ಇರುತ್ತೆ ಎಕ್ಸಾಮಲ್ಲಿ ಕೊಡುವಂಥ ಒ ಎಮ್ ಆರ್ ಶೀಟು. ಇದು ಹೇಗಿದೆಯೋ ಹಾಗೆ ನಾನು ಜೆರಾಕ್ಸ್ ಮಾಡಿಸ್ಕೊಂಡು ಪ್ರತಿ ಸಲ ಅವನಿಗೆ ನೋಡಿ ಇದು ಕೊಟ್ಟಿದ್ದೀನಲ್ಲ, ಇದೇನೇನಿರುತ್ತೋ ಅದನ್ನೆಲ್ಲ ಹೇಗೆ ಫಿಲ್ ಮಾಡಬೇಕು ಅಂತ ಇನ್ನೇನು ಟೂ ಮಂತ್ ಇದ್ದಾಗಲೇ ನಾನು ಪ್ರಿಪೇರ್ ಮಾಡ್ಕೊಂಬಂದಿದ್ದು. ಯಾಕೆ ಅಂತಂದರೆ ಅವರಿಗೆ ಲಾಸ್ಟ್ ಮಿನಿಟ್ಸಲ್ಲಿ ಏನೇನು ಎಲ್ಲೆಲ್ಲಿ ಏನು ಫಿಲ್ ಮಾಡಬೇಕು ಅಂತ ಮಕ್ಕಳಿಗೆ ಭಯ ಆಗಬಾರ್ದಲ್ವ, ಮತ್ತು ಅವರಿಗೆ ಒಂದು ಐಡಿಯಾ ಬರಬೇಕು ಹೇಗೆ ಮಾಡಬೇಕು ಅಂತ. ನೋಡಿ ಇದರಲ್ಲಿ ಸಿಕ್ಸ್ಟಿ ಕ್ವಶನ್ ಪೇಪರು ಇದು ನೋಡ್ಬೋದಲ್ಲ, ಇದರಲ್ಲಿ ಒಂದೊಂದು ಇದರಲ್ಲಿ ಕ್ವಶನ್ ಬ್ಯಾಂಕಲ್ಲಿ ಒಂದೊಂದು ಸತಿ ಒಂದೊಂದು ಕ್ವಶನ್ ಕೊಟ್ಟಿದ್ರಲ್ಲ ಅದನ್ನೆಲ್ಲ ರೆಫರ್ ಮಾಡಿಸಿರೋದು. ಟೋಟಲ್ ಏಯ್ಟಿ ಕ್ವಶನ್ಸ್ ಇರುತ್ತೆ. ಏಯ್ಟಿ ಕ್ವಶನ್ಸ್ಗೆ ಎಷ್ಟು ಮಾರ್ಕ್ಸ್ ಪಾ ತಗೊಂಡಿದ್ದಾರೆ ಅಂತಲೇ ನಾವೇ ವ್ಯಾಲ್ಯೂಯೇಟ್ ಮಾಡಿರೋದು ಮನೇಲಿದು. ಕ್ವಶನ್ ಬ್ಯಾಂಕ್ ಕೊಟ್ಬಿಟ್ಟು ಇದೇನು ಫಿಫ್ಟಿ ಕ್ವಶನ್ಸ್ ಇದೆ ಕ್ವಶನ್ ಬ್ಯಾಂಕ್ ಮಾಡಿಸ್ಕೊಂಡಿದ್ದೀವಿ ನಾವು ಕ್ವಶನ್ ಪೇಪರ್ಸ್ನ. ಇದು ಫುಲ್ಲುನು ಫಿಫ್ಟಿನೂ ನಾನು ಇದೇ ಥರ ಮಾಡಿಸಿರೋದು ಮನೆಯಲ್ಲಿ. ಡೈಲಿ ಒಂದೊಂದು ಕ್ವಶನ್ ಪೇಪರ್ ಕೊಟ್ಬಿಟ್ಟು ಯಾಕೆ ಈ ಥರ ಕೊಟ್ಟು ಪ್ರಿಪೇರ್ ಮಾಡಿದ್ದೀವಿ ಅಂತಂದರೆ ಅವರಿಗೆ ನಾಲೆಡ್ಜ್ ಬರುತ್ತೆ, ಎಕ್ಸಾಮಲ್ಲಿ ಕುತ್ಕೊಂಡಾಗ ಭಯ ಆಗೋದಿಲ್ಲ ಒಂದು. ಇನ್ನೊಂದು ನಮಗೆ ಅವನು ಎಷ್ಟು ಮಾರ್ಕ್ಸಿಗೆ ಎಷ್ಟು ಸ್ಕೋರ್ ಮಾಡ್ಬೋದು ಅಂತ ನಮಗೆ ಗೊತ್ತಾಗುತ್ತೆ. ಅವನಿಗೆ ಅವನಿಗೆ ಎಲ್ಲೆಲ್ಲಿ ರಾಂಗ್ ಆಗ್ತಿದೆ ಅಂತ ಅವನಿಗೊಂದು ಐಡೆಂಟಿಫೈ ಆಗುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಇಷ್ಟೊಂದು ಕ್ವಶನ್ ಪೇಪರ್ ಮಾಡಿದ್ದಾನಲ್ವಾ, ಇದರಲ್ಲಿ ಕ್ವಶನ್ ರಾಂಗ್ ಆಗಿದೆ ಅಂದರೆ ಈ ಕ್ವಶನ್ನ ನಾವು ಯೂಟ್ಯೂಬಲ್ಲಿ ನೋಡಿ ಇದೇ ಥರ ಕ್ವಶನ್ ಪೇಪರು ಮಂಡ್ಯಗೌಡ ಅನ್ನೋರು ಒಬ್ಬರು ರೆಫರ್ ಮಾಡ್ತಾರೆ. ಅವರು ಕ್ವಶನ್ ಬ್ಯಾಂಕೆ ನಾನು ಎಲ್ಲನೂ ಇದು ಮಾಡಿಸ್ಕೊಂಡಿರೋದು, ಇದನ್ನು ಸಿಸ್ಟಮಲ್ಲಿ ತೆಗೆಸ್ಕೊಂಡಿರೋದು. ಸೊ ಹಂಗಾಗ್ಬಿಟ್ಟು ನಿಮಗೆ ಇವಾಗ ಈ ಕ್ವಶನಲ್ಲಿ set twenty three set twenty ತ್ರೀಯಲ್ಲಿ ಎಷ್ಟಿದು ಎಂಟನೇ ಎಂಟನೇ ಕ್ವಶನ್ನು ರಾಂಗ್ ಆಗಿದೆ ಅಂತಂದರೆ ನೀವು ಸೆ ಅದು ಅವರು ಮಂಡ್ಯಗೌಡ ಯೂಟ್ಯೂಬ್ ಚಾನಲಲ್ಲಿ ಹೋಗ್ಬಿಟ್ಟು ಸೆಟ್ ತ್ರೀ ಕ್ವಶನ್ ಪೇಪರಲ್ಲಿ ಏಯ್ಟು ಸ ಇದು ರಾಂಗ್ ಆಗಿದೆ ಅಂತ ಅಂದ್ಬಿಟ್ಟು ನೋಡಿದ್ರೆ ಏನಕ್ಕೆ ರಾಂಗ್ ಆಯಿತು, ನನ್ನ ಮಗ ಏನರಲ್ಲಿ ತಪ್ಪು ಮಾಡಿದ್ದಾನೆ, ಅಥವಾ ಮಕ್ಳಿಗೆ ಆಗಲಿ ಹೇಗೆ ರಾಂಗ್ ಆಯಿತು, ನಾನು ಏನು ಯಾವ ಸ್ಟೆಪ್ ಮಿಸ್ ಮಾಡಿದ್ದೀನಿ ಅನ್ನೋ ಐಡಿಯಾ ಬರುತ್ತೆ ಅವರಿಗೆ. ಸೊ ಆವಾಗ ಅವ್ರು ಏನು ಮಾಡ್ತಾರೆ, ಇದೇ ಕ್ವಶನ್ ನೆಕ್ಸ್ಟ್ ಟೈಮ್ ಬಂದಾಗ ಅವ್ರು ಮಿಸ್ ಮಾಡಲ್ಲ. ಯಾಕೆಂತಂದರೆ ಒನ್ ಟೈಮ್ ತಪ್ಪಾಗ್ಬೋದು ಇದೇ ಕ್ವಶನ್ನು, ಮತ್ತು ನೆಕ್ಸ್ಟ್ ಟೈಮು ತಪ್ಪಾಗ್ಬೋದು, ಬಟ್ ತರ್ಡ್ ಟೈಮು ತಪ್ಪಾಗಲ್ಲ. ಯಾಕಂದರೆ ಅವರು ಅದನ್ನು ಎಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಯು ಅವರು ಮಂಡ್ಯಗೌಡ ಅವರು ಅಂದರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾಕೆಂದರೆ ಅವ್ರಿಗೆ ಅರ್ಥ ಆಗುತ್ತೆ, ಓ ನಾನು ಈ ತ ಈ ಥರ ಸ್ಟೆಪ್ಪಲ್ಲಿ ಮಿಸ್ ಮಾಡ್ತಾಯಿದ್ದೀನಿ ಅಂತ. ಸೊ ಹಾಗಾಗಿ ಮಕ್ಕಳು ನೆಕ್ಸ್ಟು ತ ಅದನ್ನು ಇದು ರಾಂಗ್ ಆಗ್ದಂಗೆ ನೋಡ್ಕೋತಾರೆ. ಸೊ ಹಂಗಾಗ್ಬಿಟ್ಟು ಕ್ವಶನ್ ಪೇಪರ್ನ ಮತ್ತೆ ಮತ್ತೆ ಮಾಡಿಸ್ತಿರ್ಬೇಕು. ಯಾಕಂದರೆ ಅದೇ ಥರ ಕ್ವಶನ್ ಪೇಪರು ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ.
ಬರ್ತಾನೆ ಇರುತ್ತೆ. ಸೊ ಹಂಗಾಗ್ಬಿಟ್ಟು ಈ ಥರ ಮಾಡೋದ್ರಿಂದ ನಿಮಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಮಕ್ಕಳು ಟ್ವೆಂಟಿ ಕ್ವಶನು ಅಥವಾ ಏಯ್ಟಿ ಕ್ವಶನ್ ಹಿಂಗೆ ಸ್ಟಾರ್ಟಿಂಗಲ್ಲಿ ನೀವು ನೋಡ್ಬೋದು. ಇರಿ ಒಂದು ನಿಮಿಷ ನೋಡಿ, ಸ್ಟಾರ್ಟಿಂಗಲ್ಲಿ ತರ್ಟಿ ಏಯ್ಟ್ ತೆಗಿತಾಯಿದ್ರು ಫಾರ್ಟಿಗೆ, ಆಮೇಲೆ ಆಮೇಲೆ ಏಯ್ಟಿಗೆ ಫಿಫ್ಟಿ ಫೋರ್ ಬಂದರು, ಆಮೇಲೆ ಏಯ್ಟಿಗೆ ಸಿಕ್ಸ್ಟಿ ಫೈವು, ಆಮೇಲೂ ಮತ್ತೆ ಏಯ್ಟಿಗೆ ಸಿಕ್ಸ್ಟಿ ಫೈವು, ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು ನೋಡ್ತಾ ಇರ್ಬೋದು ನೀವು. ಸಡನ್ನಾಗಿ ಒಂದು ಫೈವ್ ಸಿಕ್ಸ್ ಕ್ವಶನ್ ಪೇಪರ್ ಮಾಡಿಸಿದ್ಮೇಲೂ ಇಷ್ಟೇ ಬರ್ತಿತ್ತು. ಅದಾದಮೇಲೆ ಏಯ್ಟಿಗೆ ಸಿಕ್ಸ್ಟಿ ಸೆವೆನ್ ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ಯಾಕೆ ಅಂದರೆ ಆ ಕ್ವಶನ್ ಪೇಪರ್ ಎಲ್ಲ ರೆಫರ್ ಮಾಡ್ತಾ ಅವ್ರು ಎಲ್ಲಿ ಮಿಸ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ಸೊ ಹಂಗಾಗ್ಬಿಟ್ಟು ಅವ್ರು ಇನ್ನೂ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾರೆ. ಒಂದು ಕ್ವಶನು ರಾಂಗ್ ಆಗ್ದಂಗೆ ನೋಡ್ಕೊಂಡು ಹೋಗ್ತಾರೆ. ಯಾಕಂದರೆ ಒಂದು ಕ್ವಶನ್ ರಾಂಗ್ ಆಗಿದೆ ಅಂದರೆ ಯಾಕೆ ರಾಂಗ್ ಆಗಿದೆ ಅಂತ ಅದನ್ನು ನೋಡಿ ತಿಳ್ಕೊತಾರೆ. ಅದೇ ಥರ ಕ್ವಶನ್ ಬಂದಾಗ ಮತ್ತೆ ರಾಂಗ್ ಆಗಲ್ಲ. ಸೊ ಹಂಗಾಗ್ಬಿಟ್ಟು ಈ ಥರ ಕ್ವಶನ್ ಪೇಪರ್ಸ್ ಮಾಡೋದ್ರಿಂದ ಮಕ್ಳಿಗೆ ಒಂದು ಐಡಿಯಾ ಇರುತ್ತೆ, ಮತ್ತು ಎಕ್ಸಾಮಲ್ಲೂ ಫಿಯರ್ ಇರಲ್ಲ, ಏನಿರಲ್ಲ. ಸೊ ನೋಡ್ತಾ ಇರ್ಬೋದು ನೀವು ಇವೆಲ್ಲ ಕ್ವಶನ್ ಪೇಪರ್ಸು ನಾನು ಮನೇಲಿ ಮಾಡಿಸಿರೋ ಟೂ ಮಂತ್ ಒಳಗಡೆ ಡೈಲಿ ಒಂದೊಂದು ಕ್ವಶನ್ ಪೇಪರ್ ಕೊಟ್ಟು ಒಂದು ಬುಕ್ ಒಂದು ಇದು ಈ ಥರ ಇದು ಕೊಟ್ಬಿಟ್ಟು ಎಕ್ಸಾಮಲ್ಲಿ ಹೇಗೆ ಕೊಡ್ತಾರೋ, ಎಷ್ಟು ಅವರ್ ಟೈಮ್ ಕೊಡ್ತಾರೋ ಅಷ್ಟು ಅವರೇ ಟೈಮ್ ಕೊಟ್ಬಿಟ್ಟು ಮಕ್ಕಳು ಮನೇಲಿ ಮಾಡಿಸಿರೋದು. ಈ ಥರ ಮಾಡಿಸಿರೋದ್ರಿಂದನೇ ನನ್ನ ಮಗಂಗೆ ಪರ್ಸೆಂಟೇಜು ಜಾಸ್ತಿ ಬಂದಿದ್ದು, ಚೆನ್ನಾಗೂ ಸ್ಕೋರ್ ಆಗಿದ್ದು. ಸೊ ಇಲ್ಲಾಂತಂದರೆ ಒನ್ ಇಯರ್ ನನ್ನ ಮಗ ಹೋಗಿರೋದೇ ಸಂಡೇ, ಪ್ರತಿ ಸಂಡೇ ಮಾತ್ರ ಟ್ಯೂಷನ್ಗೆ ಆಂಗ್ಲಿಕ್ಕೆ ಹಾಕೊಂಡು ಒಂದು ತರ್ಟಿ ಡೇಸು ಹೋಗಿಲ್ಲ ಟ್ಯೂಷನಿಗೆ. ಸೊ ಹಂಗಾಗ್ಬಿಟ್ಟು ನೀವು ಈ ಥರ ರೆಫರ್ ಮಾಡೋದ್ರಿಂದ ತುಂಬಾ ಮಕ್ಕಳಿಗೆ ಮೆಂಟಲ್ಲಿ ಇದು ಜಾಸ್ತಿ ಆಗುತ್ತೆ, ಅವ್ರಿಗೊಂದು ಐಡಿಯಾ ಬರುತ್ತೆ. ಸೊ ಹಂಗಾಗ್ಬಿಟ್ಟು ನೀವೇನಪ್ಪ ಮಾಡಬೇಕು ಅಂದರೆ ಮಕ್ಕಳಿಗೆ ಸ್ಟಾರ್ಟಿಂಗಿಂದನೇ ಪ್ರಿಪೇರ್ ಮಾಡೋದು ಕಲ್ತ್ಕೊಳ್ಳಿ. ಯಾಕೆ ಅಂತಂದರೆ ಸ್ಟಾರ್ಟಿಂಗಿಂದ ಕ್ವಶನ್ ಬುಕ್ಸು ಮತ್ತು ಈ ಥರ ಬುಕ್ಲೆಟ್ಸಲ್ಲೆಲ್ಲ ಬರ್ಸೋದು, ಬರ್ಸ್ಬಿಟ್ಟು ಮತ್ತೆ ನೀವು ಚೆಕ್ ಮಾಡೋದು, ನೀವು ಚೆಕ್ ಮಾಡೋ ಹಾಗೆ ಮತ್ತೆ ತಪ್ಪಾಗಿದೆ ಅದು ಅಂತ ಗೊತ್ತಾದ ಮೇಲೆ ಮತ್ತೆ ಅದನ್ನು ಎಲ್ಲಿ ತಪ್ಪಾಗಿದೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಮತ್ತೆ ಅದನ್ನು ತೋರಿಸೋದು. ಯಾಕಂದರೆ ಅದು ಅವ್ರಿಗೆ ರಾಂಗ್ ಆಗಿದೆ ಈಗ, ಓಕೆ ಇದು ತೊಗೊಳೋಣ ಇರಿ ಒಂದು ಸೆಕೆಂಡ್. ನೋಡ್ಬೋದು ಈ ಕ್ವಶನ್ಸ್ ಎಲ್ಲ ರಾಂಗ್ ಆಗಿದೆ ಅಲ್ವಾ. ಇದೇ ಥರ ಕ್ವಶನ್ಸು ನೆಕ್ಸ್ಟ್ ಟೈಮ್ ಬಂದಾಗ ರಾಂಗ್ ಮಾಡೋಕ್ಕೆ ಹೋಗಲ್ಲ ಮಕ್ಕಳು. ಯಾಕಂದರೆ ಅವರಿಗೆ ಒಂದು ಐಡಿಯಾ ಬರ್ತಾ ಇರುತ್ತೆ ಹೇಗೆ ಮಾಡಬೇಕು ಅಂತ. ಸೊ ಹಂಗಾಗಿ ನೀವೇನು ಮಾಡಬೇಕು ಅಂದರೆ ಫುಲ್ ಪ್ರಿಪೇರ್ ಮಾಡ್ತಾ ಇರಬೇಕು ಮಕ್ಕಳಿಗೆ, ಹೇಗೆ ಮಾಡಬೇಕು ಮತ್ತು ಎಲ್ಲಿ ತಪ್ಪಾಗ್ತಿದೆ ಅಂತ ಒಂದು ಕ್ವಶನ್ ಪೇಪರ್ ಕೊಡಬೇಕು, ಮತ್ತು ಅದನ್ನು ಅವ್ರ ಹತ್ರನೇ ಸಾಲ್ವ್ ಮಾಡಬೇಕು. ಅವ್ರು ತಪ್ಪು ಮಾಡಿದ್ರೂ ಪರವಾಗಿಲ್ಲ, ಅವ್ರ ಹತ್ರನೇ ಸಾಲ್ವ್ ಮಾಡಿಸ್ಬೇಕು. ಮತ್ತು ಅದನ್ನು ನೀವು ರೀಚೆಕ್ ಮಾಡಬೇಕು, ಯಾವ್ಯಾವ ತಪ್ಪಾಗಿದೆ ಅಂತ ಟಿಕ್ ಮಾಡಿಬಿಟ್ಟು ಎಷ್ಟು ಮಾರ್ಕ್ಸ್ ಸ್ಕೋರ್ ಮಾಡಿದೆ ಅಂತ ಹಾಕಬೇಕು. ಅದು ಮತ್ತೆ ಅವ್ರು ಯಾವ್ದು ತಪ್ಪು ಮಾಡಿದ್ದಾರೆ ಅದನ್ನು ಮತ್ತೆ ನೀವು ಮತ್ತೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಬೇಕು, ಈ ಥರದ ಹತ್ರ ತಪ್ಪು ಮಾಡಿದ್ಯಾ, ಈ ಥರ ಮಾಡಿ ಅಂತ ಅಂದ್ಬಿಟ್ಟು. ಅವಾಗ ಏನು ಮಾಡ್ತಾರೆ, ಅದೇ ಥರ ಕ್ವಶನ್ ನೀನು ನೆಕ್ಸ್ಟ್ ಟೈಮ್ ಬಂದಾಗ ಆ ಥರ ತಪ್ಪು ಮಾಡೋಕ್ಕೋಗಲ್ಲ, ಇನ್ನೂ ಒಂದು ಸರಿ ತಪ್ಪು ಮಾಡೋದ್ರಿಂದ ಥರ್ಡ್ ಟೈಮ್ಗಂತೂ ಗ್ಯಾರಂಟಿ ತಿದ್ಕೊತಾರೆ. ಸೊ ಹಂಗಾಗ್ಬಿಟ್ಟು ನಿಮ್ಮ ಮನೇಲಿ ಏನು ಮಾಡಬೇಕಾಗಿಲ್ಲ, ಪೇರೆಂಟ್ಸ್ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಎಫರ್ಟ್ ಹಾಕಿ ಮಕ್ಳಿಗೆ. ಯಾಕೆಂದರೆ ಅವರೊಬ್ಬರೇ ಎಫರ್ಟ್ ಹಾಕಿ ಇವಾಗ ನೀವೇನೋ ಮಾಡ್ಕೊತಾ ಇರ್ತೀರ ಕೆಲಸ, ಅವರೊಬ್ಬರೇ ಕೂತ್ಕೊಂಡು ಓದ್ಕೊಳಕ್ಕಾಗಲ್ಲ. ಸೊ ನೀವು ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಹೀಗಿರುತ್ತಪ್ಪ ನವೋದಯ ಅಂತಂದರೆ, ಈಗ ಮಾಡಬೇಕು, ಹಿಂಗಿರುತ್ತೆ ಕ್ವಶನ್ ಪೇಪರ್ಸು, ಕುತ್ಕೊಂಡು ನಾನು ಎಲ್ವೇಟ್ ಮಾಡಿ ಎಲ್ವೇಷನ್ ಮಾಡಿಕೊಡ್ತೀನಿ, ಎಷ್ಟು ಮಾರ್ಕ್ಸ್ ಬಂದಿದೆ, ನಿನ್ನೆಗಿಂತ ಇವತ್ತು ಎಷ್ಟು ಮಾರ್ಕ್ಸ್ ಇಂಪ್ರೂವ್ ಆಗಿದೆಯಾ, ನಿನ್ನೆ ಒಂದು ವೀಕ್ ಬ್ಯಾಕ್ ಇರೋ ಕ್ವಶನ್ ಪೇಪರಿಗೂ ಈಗಿರೋ ಕೊ ಮಾಡ್ತಾರೋ ಕ್ವಶನ್ ಪೇಪರಿಗೂ ಎಷ್ಟು ಮಾರ್ಕ್ಸ್ ಡಿಫ್ರೆನ್ಸ್ ಬರ್ತಾಯಿದೆ, ಒಂದು ದಿನಕ್ಕೆ ದಿನಕ್ಕೂ ಇಂಪ್ರೂವ್ ಆಗ್ತಾಯಿದ್ದಾರಾ ಇಲ್ವಾ ಅಂತ ಫಸ್ಟು ಚೆಕ್ ಮಾಡ್ಕೊಬೇಕು. ನೀವು ಆ ಥರ ಚೆಕ್ ಮಾಡೋದ್ರಿಂದ ಮಗುಗೂ ಒಂದು ನೀವು ಸಪೋರ್ಟ್ ಕೊಟ್ಟಂಗಾಗುತ್ತೆ, ಮತ್ತು ನಿಮಗೂ ಮಗು ದಿನ ದಿನಕ್ಕೂ ಅಪ್ಡೇಟ್ ಆಗ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ, ಸ್ಕೋರ್ ಆಗ್ತಾಯಿದೆ ಅನ್ನೋದು ನಿಮಗೂ ಒಂದು ಐಡಿಯಾ ಬರುತ್ತೆ. ಸೊ ಹಂಗಾಗ್ಬಿಟ್ಟು ಈ ಥರ ಮೆಥಡ್ ಯೂಸ್ ಮಾಡಿ. ನಾನು ಈ ಥರ ಮೆಥಡೇ ಯೂಸ್ ಮಾಡಿರೋದ್ರಿಂದ, ಬಟ್ ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಬೋದು. ನಾನು ಈ ಥರನೇ ಮಾಡಿ ಅಂತ ಹೇಳ್ತಾ ಇಲ್ಲ. ಬಟ್ ನನಗೆ ಎಷ್ಟೊಂದು ಜನ ಕೇಳಿದ್ರು, ನನ್ನ ಮಗನ ಜೂನಿಯರ್ಸ್ ಎಲ್ಲನೂ, ಆಂಟಿ ಹೇಗೆ ಪ್ರಿಪೇರ್ ಮಾಡ್ತಾಯಿದ್ರಿ ಮನೆಯಲ್ಲಿ ಅಣ್ಣನ ಅಂತ. ಸೊ ಹಂಗಾಗ್ಬಿಟ್ಟು ಈ ವಿಡಿಯೋ ಮಾಡಬೇಕು ಅಂತಲೇ ಮಾಡಿ ಹಾಕ್ತಿರೋದು. ಸೊ ನೋಡ್ಬೋದು, ಈ ಥರ ಎಲ್ಲ ಕ್ವಶನ್ ಪೇಪರ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಸೊ ನೋಡಿ ಎಷ್ಟೊಂದು ಮಾಡಿಸಿದ್ದೀವಿ ಅಂತಂದರೆ ನಾವು, ನೀವು ನಂಬೋದಿಲ್ಲ, ನಾನಂತೂ ಅವ್ರಿಗಿಂತ ಎಫರ್ಟ್ ನಾವೇ ಜಾಸ್ತಿ ಹಾಕಿದ್ದೀವಿ ಮನೆಯಲ್ಲಿ. ಇರೋ ಬರೋ ಡೈಲಿ ಅವ್ರಿಗೆ ಕುತ್ಕೊಂಡು ಮಾಡಿಸೋದು, ಅದು ಅವ್ರಿಗಿಂತ ಜಾಸ್ತಿ ಮಾಡು ಮಾಡು ಅಂತ ಹೇಳೋದು ಮನೆಯಲ್ಲಿ. ಮತ್ತು ಅವ್ನು ಮಾಡಿದ್ಮೇಲೆ ನಿನ್ನೆಗಿಂತ ಇವತ್ತು ಜಾಸ್ತಿ ಸ್ಕೋರ್ ಬಂದಿದೆ ನಿಂದು, ನಿನ್ನೆ ಬರೀ ಸಿಕ್ಸ್ಟಿ ಇತ್ತು, ಇವಾಗ ಸಿಕ್ಸ್ಟಿ ಫೈವ್ ಇದೆ, ಜಾಸ್ತಿ ಆಗ್ತಾಯಿದೆ, ಚೆನ್ನಾಗಿ ಮಾಡ್ತಾಯಿದ್ಯಾ ಅಂತ ಎಕ್ಸ್ಪ್ಲೇನ್ ಮಾಡಿದ್ರೆ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಒಂದು ಸರಿ ಇನ್ನೂ ಮಾಡೋಣ ಬಿಡು, ಇನ್ನೂ ಚೆನ್ನಾಗಿರುತ್ತೆ, ಇನ್ನೂ ಜಾಸ್ತಿ ಬಂದರೆ ನಮ್ಮ ಅಪ್ಪ ಅಮ್ಮ ಹೊಗಳ್ತಾರಲ್ವ ಅನ್ನೋ ಮೆಂಟಾಲಿಟಿ ಬರುತ್ತೆ. Thank you. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಅವ್ರಿಗೆಲ್ಲನೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. And thank you for watching my YouTube channel. ಇದರಿಂದ ನಿಮ್ಗೆ ಸ್ವಲ್ಪ ಅನುಕೂಲ ಆದ್ರೂ I am very happy. Thank you, thank you so much.